ಬೆಂಗಳೂರು ಯಶವಂತಪುರ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಅಂಚೆಪಾಳ್ಯದ ಸರ್ಕಾರಿ ಪ್ರಾಥಮಿಕ ಮತ್ತು ಮಾಧ್ಯಮಿಕ ಪಾಠಶಾಲೆಯಲ್ಲಿ ಯಶವಂತಪುರ ಕ್ಷೇತ್ರ ಒಕ್ಕಲಿಗರ ಸಂಘ ರಿಜಿಸ್ಟರ್ ವತಿಯಿಂದ ಐನೂರ ಹದಿನೈದನೇ ವರ್ಷದ ಕೆಂಪೇಗೌಡರ ಜಯಂತ್ಯೋತ್ಸವ ಮತ್ತು ಎಪ್ಪತ್ತೆಂಟನೇ ವರ್ಷದ ಸ್ವಾತಂತ್ರ್ಯೋತ್ಸವದ ಅಂಗವಾಗಿ ಉಚಿತ ನೋಟ್ ಪುಸ್ತಕಗಳನ್ನು ವಿದ್ಯಾರ್ಥಿಗಳಿಗೆ ಶಾಸಕ ಎಸ್ ಟಿ ಸೋಮಶೇಖರ್ ವಿತರಣೆ ಮಾಡಿದರು. ಯಶವಂತಪುರ ಕ್ಷೇತ್ರ ಒಕ್ಕಲಿಗರ ಸಂಘದ ಅಧ್ಯಕ್ಷ ರಾಮಕೃಷ್ಣ ಕುಂಬಳಗೂಡು, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ದೇವರಾಜ್, ಪಂಚಾಯತ್ ಉಪಾಧ್ಯಕ್ಷ ಕೆಎಂ ಗೋಪಾಲಕೃಷ್ಣ, ಮಾಜಿ ಅಧ್ಯಕ್ಷರಾದ ಚಿಕ್ಕರಾಜು, ನರಸಿಂಹಮೂರ್ತಿ, ವಕೀಲ ಚಿಕ್ಕಣ್ಣ, ಗೌರವ ಸಲಹೆಗಾರ ಚನ್ನಪ್ಪ, ಪ್ರಧಾನ ಕಾರ್ಯದರ್ಶಿ ಯೋಗಾನಂದ, ಗ್ರಾಮ ಪಂಚಾಯಿತಿ ಸದಸ್ಯರಾದ ಅನೀಸ್, ಆಸಿಫ್, ಪವಿತ್ರ ಶ್ರೀನಿವಾಸ್, ಜಮುನಾ ತಾಜ್, ಬಿಸಿ ಮುನಿರಾಜು, ಮುಖ್ಯೋಪಾಧ್ಯಾಯರಾದ ಅಣ್ಣೇಗೌಡ, ತಾರಾ, ಸಾವಿತ್ರಿ, ಲತಾ, ಶಾಂತಾ, ಪ್ರಮೀಳಾ, ಮಹೇಶ್ ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು.
ಸ್ವಾತಂತ್ರ್ಯದ ಶುಭಾಶಯಗಳು. ಇವತ್ತು ಭಾರತ ದೇಶದಾದ್ಯಂತ ಈ ದಿನಾಚರಣೆಯನ್ನು ನಾವು ಆಚರಣೆಯನ್ನು ಮಾಡ್ತಾ ಇದ್ದೇವೆ. ಎಷ್ಟು ಸ್ವತಂತ್ರವಾಗಿರ್ಬೇಕಾದ್ರೆ ನಮ್ಮ ದೇಶವನ್ನ ಕಾಯ್ತಾ ಇರ್ತಕ್ಕಂಥ ವೀರ ಯೋಧರು ಅವ್ರನ್ನ ಇವತ್ತು ಸಂದರ್ಭದಲ್ಲಿ ನಾವು ನೆನೆಸ್ಕೊಳ್ಬೇಕಾಗ್ತದೆ. ಸ್ವಾತಂತ್ರ್ಯಕ್ಕೆ ಹೋರಾಟ ಮಾಡಿದಂಥ ಅನೇಕ ಗಣ್ಯರು ಅವರೆಲ್ಲರನ್ನು ಕೂಡ ಇವತ್ತು ನಾವು ನೆನೆಸ್ಕೊಳ್ಬೇಕಾಗ್ತದೆ. ಭಾರತ ದೇಶ ಬಲಿಷ್ಠವಾಗಿದೆ, ಸುಭದ್ರವಾಗಿದೆ. ಅದು ವಿಶೇಷವಾಗಿ ಕರ್ನಾಟಕ ಪೊಲೀಸ್ ಬಂದೋಬಸ್ತ್ ಇರ್ಬೋದು, ಮತ್ತೊಂದಿರ್ಬೋದು, ಎಲ್ಲ ಕೂಡ ಒಬ್ಬ ಸಾಮಾನ್ಯ ನಾಗರಿಕನು ಕೂಡ ಮುಕ್ತವಾಗಿ ಚರ್ಚೆ ಮಾಡ್ತಕ್ಕಂಥದ್ದು, ಮುಕ್ತವಾಗಿ ಹೋರಾಟ ಮಾಡ್ತಕ್ಕಂಥದ್ದು, ಇದೆಲ್ಲವನ್ನ ಕೂಡ ಸ್ವಾತಂತ್ರ್ಯ ಬಂದ ನಂತರ ನಾವು ನೀವೆಲ್ಲ ಕೂಡ ಹತ್ರದಿಂದ ನೋಡ್ತಾ ಇದ್ದೇವೆ. ಅಂತ ಗಣ್ಯರೆಲ್ಲರನ್ನ ನೆನೆಸ್ಕೊಂಡು ಇವತ್ತು ಈ ಭಾಗದ ಒಕ್ಕಲಿಗ ಸಂಘದ ಸಂಬಂಧಪಟ್ಟಂಥವರೆಲ್ಲರೂ ಕೂಡ ಶಾಲಾ ಮಕ್ಕಳಿಗೆ ಉಚಿತ ನೋಟ್ ಪುಸ್ತಕವನ್ನ ಇಂಡಿಪೆಂಡೆನ್ಸ್ ಡೇ ದಿವಸ ಕೊಡ್ತಕ್ಕಂಥದ್ದು, ಮತ್ತು ಇನ್ನಿತರ ಎಲ್ಲ ಕಡೆ ಈ ಥರ ಬುಕ್ಸ್ನ ಕೊಡ್ತಕ್ಕಂಥದ್ದು, ಸ್ವೀಟ್ನ ಕೊಡ್ತಕ್ಕಂಥದ್ದು, ಅನೇಕ ಕಾರ್ಯಕ್ರಮಗಳನ್ನು ಈ ಭಾಗದಲ್ಲಿ ಮಾಡ್ತಾ ಬರ್ತಾ ಇದ್ದಾರೆ. ಈ ಭಾಗದಲ್ಲಿ ನಮ್ಮ ಚಿಕ್ಕರಾಜು, ಮೂರ್ತಿ, ಮಣ್ಣಿನ ಮಗ, ಗೋಪಾಲ್ ಕೃಷ್ಣ, ಇನ್ನು ಅನೇಕರು ಈ ಭಾಗದಲ್ಲಿ, ಯೋಗಾನಂದ್ ಈ ಭಾಗದಲ್ಲಿ ಒಳ್ಳೊಳ್ಳೆ ಕೆಲಸವನ್ನ ಸಂಘಟನೆ ಮುಖಾಂತರ ಮಾಡ್ತಾ ಇದ್ದಾರೆ. ಸಾರ್ವಜನಿಕರ ಕೆಲಸವನ್ನ, ಸಾರ್ವಜನಿಕರಿಗೆ ಅನುಕೂಲ ಆಗ್ತಕ್ಕಂಥ ಕೆಲಸವನ್ನ ಸಂಘಟನೆ ಮಾಡುವ ಮುಖಾಂತರ, ಅದು ವಿಶೇಷವಾಗಿ ಕುಂಬಳಗೋಡು ಗ್ರಾಮ ಪಂಚಾಯಿತಿ ಅತ್ಯಂತ ದೊಡ್ಡ ಗ್ರಾಮ ಪಂಚಾಯಿತಿ. ಸದ್ಯದಲ್ಲೇ ಇದನ್ನು ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಗೆ ಸೇರಿಸ್ತಕ್ಕಂಥ ಕೆಲಸವನ್ನು ಕೂಡ ಮಾಡ್ತೇವೆ. ಈಗಲೇ ಬಹುತೇಕ ಡೆವಲಪ್ಮೆಂಟ್ ಕೂಡ ಆಗಿದೆ. ಬೆಂಗಳೂರು ಮಹಾನಗರ ಪಾಲಿಕೆ ಬೃಹತ್ ಮಹಾನಗರ ಪಾಲಿಕೆಗೆ ಸೇರಿದ ಮೇಲೆ ಇನ್ನೂ ಕೂಡ ಹೆಚ್ಚು ಡೆವಲಪ್ಮೆಂಟ್ ಆಗ್ಲ ಆಗ್ತಕ್ಕಂಥದ್ದಕ್ಕೆ ಬಹಳ ಅನುಕೂಲ ಕೂಡ ಆಗ್ತದೆ. ಈಗ ತಾನೇ ಉಪಮುಖ್ಯಮಂತ್ರಿಗಳು ಗ್ರೇಟರ್ ಬೆಂಗಳೂರು ಅನೌನ್ಸ್ ಮಾಡಿದ್ದಾರೆ. ಇದರಲ್ಲಿ ಎಚ್ ಗೊಲ್ಲಹಳ್ಳಿ ಇರ್ಬೋದು, ನಮ್ಮ ಕುಂಬಳಗೋಡು ಇರ್ಬೋದು, ಕೊಡಗೇಹಳ್ಳಿ ಇರ್ಬೋದು, ಹಿಂಗೆ ಯಾವ ಪಂಚಾಯತಿಗಳು ಡೆವಲಪ್ಮೆಂಟ್ ಆಗಿದೆ ಅವೆಲ್ಲವನ್ನ ಕೂಡ ಗ್ರೇಟರ್ ಬೆಂಗಳೂರಿಗೆ ಸೇರಿಸ್ತಕ್ಕಂಥ ಕೆಲಸವನ್ನು ಕೂಡ ನಾನು ಕೂಡ ಮಾಡ್ತೇನೆ. ಇನ್ನೂ ಹೆಚ್ಚಿನ ಡೆವಲಪ್ಮೆಂಟ್ ಕೂಡ ಆಗ್ತಕ್ಕಂಥದ್ದಕ್ಕೆ ಅದನ್ನು ಗ್ರೇಟರ್ ಬೆಂಗಳೂರಿಗೆ ಸೇರಿಸಿದ್ರೆ ಒಳ್ಳೆಯದು ಅಂತಕ್ಕಂಥದ್ದು ಈ ಗ್ರಾಮ ಪಂಚಾಯತಿಯ ಎಲ್ಲ ಮತ್ತು ಸಾರ್ವಜನಿಕರ ಒತ್ತಡ ಕೂಡ. ಅದರಿಂದ ಮತ್ತೊಮ್ಮೆ ಎಪ್ಪತ್ತೆಂಟನೇ ವರ್ಷದ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳೊಂದಿಗೆ ತಮಗೆಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.
ಯಶವಂತಪುರ ಕ್ಷೇತ್ರವನ್ನ ಡೆವಲಪ್ಮೆಂಟ್ ಮಾಡಿದ್ಕೆ ಅವರು ನಾಲ್ಕು ಬಾರಿ ಶಾಸಕರು ಆಗಿದ್ದಾರೆ. ಮುಂದೆನೂ ಕೂಡ ಯಶವಂತಪುರ ಕ್ಷೇತ್ರದಲ್ಲಿ ಅವರು ಯಾವುದೇ ಚುನಾವಣೆ ಬಂದರೂ ಕೂಡ ಅವರ ನೇತೃತ್ವದಲ್ಲಿ ಅವರು ಒಳ್ಳೆಯ ಕೆಲಸವನ್ನು, ಅಭಿವೃದ್ಧಿಯನ್ನು ನೋಡಿ ಬೆಂಬಲಿಸ್ತಕ್ಕಂಥ ಒಂದು ಕೆಲಸವನ್ನ ಮಾಡ್ತಾರೆ. ಇವತ್ತು ಏನು ನಾಡಪ್ರಭು ಕೆಂಪೇಗೌಡರ ಜಯಂತಿಯ ಪ್ರಯುಕ್ತ ಯಶವಂತಪುರ ಯಾದ್ಯಂತ ಎಲ್ಲ ಯಶವಂತಪುರ ಕ್ಷೇತ್ರದಲ್ಲಿ ಸರ್ಕಾರಿ ಶಾಲೆಗಳಿಗೆ ವೇದಿಕೆಯ ಮುಖಾಂತರ ನಮ್ಮ ವೇದಿಕೆಯ ಅಧ್ಯಕ್ಷರಾದಂಥ ರಾಮಕೃಷ್ಣ ಅವರು ಮತ್ತು ಅವರ ಜೊತೆಗೂಡಿ ಎಲ್ಲರೂ, ನಮ್ಮ ಮುನ್ರಾಜಣ್ಣವರು, ನಮ್ಮ ಚೆನ್ನಪ್ಪನವರು, ಯೋಗಾನಂದ್ ಅವರು, ಇನ್ನಿತರ ಎಲ್ಲ ಸಂಘಟನೆಯವರು ಸೇರಿ ಕೆಂಪೇಗೌಡರು ಕೂಡ ಒಂದೇ ಧರ್ಮದ ನಾಯಕರಲ್ಲ, ಅವರು ಜಾತ್ಯತೀತ ನಾಯಕರು, ಎಲ್ಲ ಧರ್ಮದ ನಾಯಕರು. ಅವರ ಹಾದಿಯಲ್ಲಿ ಯಶವಂತಪುರ ಕ್ಷೇತ್ರದಲ್ಲಿ ಸನ್ಮಾನ್ಯ ಸೋಮಶೇಖರ್ ಗೌಡರ ನೇತೃತ್ವದಲ್ಲಿ ಜಾತ್ಯತೀತವಾಗಿ, ಪಕ್ಷಾತೀತವಾಗಿ ಅಭಿವೃದ್ಧಿಯನ್ನ ಮಾಡ್ತಾ ಇದ್ದಾರೆ. ಎಲ್ರಿಗೂ ಒಳ್ಳೆಯದಾಗಲಿ. ಈ ಸಂದರ್ಭದಲ್ಲಿ ಮತ್ತೊಮ್ಮೆ ಸ್ವತಂತ್ರ ದಿನಾಚರಣೆ ದಿನಾಚರಣೆ ಹಬ್ಬವನ್ನ ಬಹಳ ಸಂತೋಷವಾಗಿ ಮಾಡ್ತಾರೆ. ಎಲ್ಲರಿಗೂ ಧನ್ಯವಾದಗಳು.
ವೇದಿಕೆ ಮೇಲೆ ಆಸೀನರಾದಂಥ ನೂತನ ಅಧ್ಯಕ್ಷರಾದ ದೇವರಾಜರವರೇ ಹಾಗೂ ನಮಗೆಲ್ಲ ಮಾರ್ಗದರ್ಶನ ಆಗಿರುವ ಮಾಜಿ ಚೇರ್ಮನ್ ಚಿಕ್ಕರಾಜರವರೇ ಹಾಗೂ ಅನೀಶ್ರವರೇ, ಸದಸ್ಯರಾದ ಅನೀಶ್ನವರವರೇ, ಅದು ನಮ್ಮ ವೇದಿಕೆಯಾದ ಪದಾಧಿಕಾರಿಗಳೇ, ಎಲ್ಲರಿಗೂ ಇಲ್ಲಿ ಕೂತಿರತಕ್ಕಂಥ ಮುನ್ರಾಜರವರೇ ಹಾಗೂ ನಮ್ಮ ಮೂಲ ನರಸಿಂಹಮೂರ್ತಿರವರೇ, ಕೃಷ್ಣಪ್ಪನವರೇ, ಎಲ್ಲರಿಗೂ ಮಕ್ಕಳೇ ಮತ್ತು ಪೋಷಕರೇ ಎಲ್ಲರಿಗೂ ಮತ್ತು ಪತ್ರಿಕಾ ವೃಂದರಿಗೂ ಮತ್ತು ನಮ್ಮ ಶಿಕ್ಷಕರಿಗೆ ಶಿಕ್ಷಕರಿಗೆ ಇವತ್ತು ಅಭಿನಂದನೆ ಹೇಳಲೇಬೇಕು. ಆ ನಾಡು ಪ್ರಭು ಕೆಂಪೇಗೌಡರ ಒಂದು ಗೀತೆ ಬಹಳ ನಮ್ಗೆ ಇಷ್ಟ ಆಯಿತು. ಆದ್ರೆ ಶ್ರಮ ನಿಮಗೆ ನಮ್ಗೆ ನಿಮ್ಗೆ ನೋಡಿದ್ರೆ ಗೊತ್ತಾಗುತ್ತೆ ನೀವು ಶ್ರಮ ಮಾಡಿ ಎಷ್ಟು ಚೆನ್ನಾಗಿ ಮಾಡ್ತಿದ್ದೀರಾ ಅಂತ. ನಿಮಗೆ ದೇವ್ರು ಒಳ್ಳೇದು ಮಾಡಲಿ. ಮತ್ತು ಎಲ್ಲರಿಗೂ ಎಪ್ಪತ್ತೆಂಟನೇ ಸ್ವತಂತ್ರ ದಿನಾಚರಣೆಯ ಶುಭಾಶಯಗಳು. ಎಲ್ಲರಿಗೂ ನಿಮ್ಗೆ ಒಳ್ಳೇದಾಗಲಿ. ಮತ್ತು ಈ ವೇದಿಕೆಯಿಂದ ನಮ್ಮ ಯಶವಂತಪುರ ಒಕ್ಕಲಿಗರ ವೇದಿಕೆಯ ಒಂದು ನಮ್ಮ ಕೆಂಪೇಗೌಡರ ಸ್ವತಂತ್ರ ನಮ್ಮ ಕೆಂಪೇಗೌಡರ ಜಯಂತಿಯ ಪ್ರಯುಕ್ತ ಈ ದಿನ ಎಲ್ಲ ಮಕ್ಕಳುಗಳು ನಮ್ಮ ಕನ್ನಡ ಮತ್ತು ಉರ್ದು ಶಾಲೆಯ ಮಕ್ಕಳಿಗೆ ಪ್ರಯುಕ್ತ ಎಲ್ಲರಿಗೂ ನೋಟ್ಬುಕ್ ಪುಸ್ತಕ ವಿತರಣೆ ಮಾಡ್ತಾ ಇದ್ದೀವಿ. ಯಾಕೆ ಅಂದ್ರೆ ನೀವೆಲ್ಲ ಓದಬೇಕು ಚೆನ್ನಾಗಿ, ಈ ದೇಶದಲ್ಲಿ ನೀವೆಲ್ಲರೂ ಓದಿ ಚೆನ್ನಾಗಿ ವಿದ್ಯಾವಂತರಾಗಿ ಈ ದೇಶದ ಒಂದು ಕೊಡುಗೆಯನ್ನು ಕೊಟ್ಟಾಗ ಅವಾಗ ನಮ್ಗೆ ಸ್ವತಂತ್ರ ಬಂತು ಅಂತ ನಾವು ಹೇಳ್ಬೋದು. ಈ ಸಾವಿರದ ಎಂಟುನೂರ ಐವತ್ತೇಳರ ಸಿಪಾಯಿ ದಂಗೆಯಿಂದ ಹಿಡಿದು ಸಾವಿರದ ಒಂಬೈನೂರ ನಲವತ್ತ ಏಳರವರೆಗೆ ಸಾವಿರಾರು ಜನಗಳು ನಮ್ಮ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿ ಮೃತಪಟ್ಟು ಅವ್ರಿಗೆಲ್ಲ ಒಂದು ಇವತ್ತು ನಮನಗಳನ್ನ ನಾವು ಸಲ್ಲಿಸ್ತಾ, ಸಾವಿರದ ಒಂಬೈನೂರ ಐವತ್ತೇಳರ ನಂತರ ನೆಹರು ಬಂದ ನಂತರ ಈ ದೇಶ ಮುನ್ನಡೆಸಬೇಕಾಗಿರೋ ಮಾಡ್ಬೇಕಾದಾಗ ನಾವು ಮೂರು ಅಂಶಗಳನ್ನು ಒಳಪಡ್ತದೆ. ಅದರಲ್ಲಿ ಮೊದಲನೇದಾಗಿ ನಮ್ಮ ರಕ್ಷಣೆ ಮಾಡುತ್ತಾ ನಮ್ಮ ಯೋಧರಿಗೆ ನಮಸ್ಕಾರ ಮಾಡ್ಬೇಕು ಫಸ್ಟು. ನಂತರ ನಮ್ಮ ದೇಶಕ್ಕೆ ಅನ್ನ ಕೊಡುವಂತ ರೈತರಿಗೆ ಅವ್ರಿಗೂ ಇವತ್ತು ನಮಸ್ಕಾರ ಮಾಡುತ್ತಾ, ಮತ್ತೊಂದು ನಮ್ಮ ಈ ಶಿಕ್ಷಕರಿಗೆ ಶಿಕ್ಷಕರು ಈ ಶಾಲೆಯ ಮಕ್ಕಳಿಗೆ ಇವತ್ತು ವಿದ್ಯಾವಂತರು ಮಾಡಿ ಅವರು ಒಂದು ನಾಡಿನ ಒಂದು ಪ್ರಜೆಗಳಿಗೆ ಮಾಡಿದಂತ ಮೂರನೇ ಅಂಶ ನಮ್ಮ ಶಿಕ್ಷಕರು ಪ್ರತಿಯೊಂದು ನಮ್ಮ ಭಾರತದಲ್ಲಿ ಪ್ರತಿಯೊಬ್ಬರಿಗೂ ಶಿಕ್ಷಕರು ಬಂದವ್ರಿಗೆ ಇವತ್ತು ಅವ್ರಿಗೂ ಒಂದು ನಮನ ನಾವು ಸಲ್ಲಿಸಬೇಕಾಗ್ತದೆ. ಈ ಸಂದರ್ಭದಲ್ಲಿ ಎಲ್ಲರಿಗೂ ನಿಮ್ಗೆ ಒಳ್ಳೇದಾಯ್ತಾ, ಎಲ್ಲರಿಗೂ ನಿಮ್ಗೆ ಏನೇ ಒಂದು ಶಾಲೆಯಲ್ಲಿ ಇವತ್ತು ನ್ಯೂನತೆ ಯಾವುದನ್ನೇ ಇರ್ಬೋದು, ಇಪ್ಪತ್ನಾಲ್ಕು ಗಂಟೆಗೆ ನೀವೇನೇ ಫೋನ್ ಮಾಡಿದ್ರು ನಾವು ಅದನ್ನ ಮಾಡಕ್ಕೆ ನಾವು ಸಿದ್ಧ ಇದ್ದೀವಿ. ನಮ್ಮ ಅಂಚಪಳ್ಳಿ ಗ್ರಾಮದಲ್ಲಿ ಸದಸ್ಯರುಗಳು ನಾವು ನಮ್ಮ ವೇದಿಕೆಯಿಂದ ನಾವೇನೇ ಮಾಡಿದ್ರು ಜನಗಳು ಒಳ್ಳೆ ಮಾಡುತ್ತಾ ಇವಾಗ ಈ ಸಂದರ್ಭದಲ್ಲಿ ಎಲ್ಲರಿಗೂ ಸ್ವಾತಂತ್ರ್ಯ ದಿನಾಚರಣೆ ಶುಭಾಶಯಗಳು ಹೇಳಿ.
ಬೆಳಿಗ್ಗೆ ಎಂಟು ಗಂಟೆಗೆ ನಾವು ನಮ್ಮ ಮಾಜಿ ಅಧ್ಯಕ್ಷರಾದ ಚಿಕ್ಕರಾಜ್ ಅವರು ಶುರು ಮಾಡಿದ ಕಾರ್ಯಕ್ರಮಗಳು ಇವತ್ತಿನ ಇಲ್ಲಿಗೆ ಎಂಟನೇದು ಅಟೆಂಡ್ ಮಾಡ್ತಾ ಇರೋದು. ನಿಜವಾಗ್ಲೂ ಸ್ವತಂತ್ರ ಬಂದಿರೋದು ಎಲ್ಲಿ ಅಂದ್ರೆ ಅಂಚೆಪಾಳ್ಯದಲ್ಲಿ ಅಂತ ಇವತ್ತು ಗೊತ್ತಾಗ್ತದೆ.
ಇದಕ್ಕೆ ಕಾರಣ ಗ್ರಾಮದ ಮುಖಂಡರುಗಳು ಇರ್ತಾರೆ, ಅದ್ರ ಜೊತೆಗೆ ಶಾಲಾ ಶಿಕ್ಷಕರು ಇರ್ತಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ಈ ಶಾಲೆನ ಬರೇ ವಿದ್ಯಾಭ್ಯಾಸಕ್ಕೊಂದಕ್ಕೆ ಮೀಸಲಾತಿಗೆ ಇಟ್ಕೊಂಡಿಲ್ಲ ನೀವು. ಸಾಂಸ್ಕೃತಿಕ ಕಾರ್ಯಕ್ರಮ ಇರ್ಬೋದು, ಕ್ರೀಡಾ ಚಟುವಟಿಕೆ ಇರ್ಬೋದು, ಹತ್ತು ಹಲವಾರು ಚಟುವಟಿಕೆಗಳನ್ನ ನೀವು ನೆರವೇರಿಸ್ಕೊಂಡು ಬಂದು ಇವತ್ತು ಈ ಶಾಲೆನ ಒಂದು ಒಂದು ಉನ್ನತ ಮಟ್ಟಕ್ಕೆ ತಗೊಂಡ್ಬಂದಿದ್ದೀರಾ. ದಯವಿಟ್ಟು ನಿಜ ಹೇಳ್ ಹೇಳ್ಬೇಕು ಅಂದ್ರೆ ನನಗೆ ತುಂಬಾ ಖುಷಿ ಆಗ್ತಾ ಇದೆ. ಬಟ್ ಇದಕ್ಕೆಲ್ಲ ಕಾರಣ ಈ ನಿಮ್ಮ ಶಾಲಾ ಮುಖ್ಯಸ್ಥರಾದಂಥ ಅಣ್ಣೇಗೌಡರು ನಿಮ್ಗೆ ಸಿಕ್ಕಿರೋದು ಒಂದು ಪುಣ್ಯ ಅಂತಾನೆ ಭಾವಿಸ್ಬೇಕು. ಎಲ್ಲಾ ಶಾಲೆಗೂ ಸಾಮಾನ್ಯವಾಗಿ ಶಿಕ್ಷಕರು ಬರ್ತಾರೆ, ಶಿಕ್ಷಕರು ಬರ್ತಾರೆ, ಅವ್ರದ್ದೇನ್ ಜವಾಬ್ದಾರಿ ಇದೆ ಅಂತಾರೆ. ಬೆಳಗ್ಗೆ ಹತ್ತು ಗಂಟೆಗೆ ಅಟೆಂಡೆನ್ಸ್ ಹಾಕೊಂಡು ಸ್ಕೂಲಿಗೆ ಬರಬೇಕು, ಮಕ್ಕಳದ ಹಾಜರಾತಿ ತಗೊಬೇಕು, ಶಾಲೆಯಲ್ಲಿ ಪಾಠ ಮಾಡಬೇಕು, ಐದು ಗಂಟೆಗೆ ಹೋಗ್ಬೇಕು. ಆದ್ರೆ ಈ ಒಂದು ಎಲ್ಲಾ ಸಂಸ್ಕೃತಿ ಕಾರ್ಯಕ್ರಮಗಳನ್ನ ಮೈಗೂಡಿಸ್ಕೊಂಡು ಈ ಒಂದು ಸಂದರ್ಭದಲ್ಲಿ ಇಂಥ ಒಂದು ವಿಜೃಂಭಣೆಯ ಸ್ವತಂತ್ರ ದಿನಾಚರಣೆ ಅನ್ನೋದ್ರ ಜೊತೆಗೆ ಈ ಗ್ರಾಮದಲ್ಲಿ ಒಂದು ಹಬ್ಬ ನಡೀತಾ ಇರೋ ತರ ವಾತಾವರಣ ಸೃಷ್ಟಿ ಮಾಡಿದ್ದಾರೆ. ನಿಜವಾಗ್ಲೂ ಅವ್ರಿಗೆ ನನ್ನ ಕಡೆಯಿಂದ ವಿಶೇಷವಾದ ಒಂದು ಅಭಿನಂದನೆ ಸಲ್ಲಿಸಕ್ಕೆ ಇಷ್ಟಪಡ್ತೀನಿ.
ಗ್ರಾಮದಲ್ಲಿ ಇಂಥ ಒಂದು ಅದ್ದೂರಿಯಾದ, ನಮ್ಮ ಅಧ್ಯಕ್ಷರು ಹೇಳದಂತೆ ಅದ್ದೂರಿಯಾದ ಹಬ್ಬದ ವಾತಾವರಣವನ್ನ ಸೃಷ್ಟಿ ಮಾಡಿದ್ದೀರಾ. ನಿಜವಾಗೂ ನಾವು ಸಂತೋಷ ಪಡಬೇಕು. ಏಕೆಂದ್ರೆ ರಾಷ್ಟ್ರೀಯ ಹಬ್ಬಗಳು ಯಾರು ಆಚರಣೆ ಮಾಡಲ್ಲ, ಬರೀ ಮನೆಗಳ ಹಬ್ಬಗಳಾದ್ರೆ ನಮ್ಮ ಹಬ್ಬ ಬರ್ತದೆ ಅಂದ್ರೆ ವಿಶೇಷವಾಗಿ ಎಲ್ಲರೂ ಗಮನ ಕೊಡ್ತಾರೆ. ಆದ್ರೆ ಇದು ರಾಷ್ಟ್ರೀಯ ಹಬ್ಬ, ರಾಷ್ಟ್ರ ಹಬ್ಬ. ಇಲ್ಲಿ ಹಿಂದೂ, ಮುಸಲ್ಮಾನ್, ಕ್ರೈಸ್ತ, ಸಿಖ್ ಯಾವುದೇ ಭೇದ ಭಾವಗಳಿಲ್ಲ. ಭಾರತ ದೇಶದ ನಾವೆಲ್ಲ ಭಾರತೀಯ ಮಕ್ಕಳು, ನಾವೆಲ್ಲ ಒಂದೇ. ಯಾಕೆಂದ್ರೆ ಭಾರತದಲ್ಲಿ ಇದು ಬೃಹತ್ ಭಾರತವಾಗಿತ್ತು ಭಾರತ. ಅಂತ ಭಾರತವನ್ನ ಬಿಟ್ಟೋಗ್ಬೇಕಾದ್ರೆ ಇಂಗ್ಲಿಷರು ಇವ್ರು ಒಗ್ಗಟ್ಟಾಗಿದ್ರೆ ಹಿಂದೂ ಮುಸ್ಲಿಂ ನಾವು ನಾಳೆ ನಾವು ಇವ್ರನ್ನ ಗೆಲ್ಲೋದಕ್ಕೆ ಆಗಲ್ಲ ಅನ್ನೋದಕ್ಕೋಸ್ಕರ ನಮ್ಮಲ್ಲೇನೆ ಅವರು ಒಡಕನ್ನ ಉಂಟು ಮಾಡ್ತಾರೆ. ಸಾವಿರದ ಎಂಟುನೂರ ಐವತ್ತೇಳರ ಸಿಪಾಯಿ ದಂಗೆನಲ್ಲಿ ಅವರು ಏನ್ ಮಾಡ್ತಾರೆ ಅಂದ್ರೆ, ಈ ನಮ್ಮ ಶಸ್ತ್ರಾಸ್ತ್ರಗಳಿಗೆ, ಹಿಂದೂಗಳು ಉಪಯೋಗಿಸುವಂತ ಶಸ್ತ್ರಾಸ್ತ್ರಗಳಿಗೆ ಹಂದಿಯ ಒಂದು ಇದನ್ನ ಮತ್ತು ದನದ ಒಂದು ಕೊಬ್ಬನ್ನ ಮತ್ತು ಮುಸ್ಲಿಮರು ಉಪಯೋಗಿಸುವಂತ ಇದಕ್ಕೆ ಹಂದಿಯ ಕೊಬ್ಬನ್ನ ಸವರೋ ಮೂಲಕ ಅವರು ಆ ಸಿಪಾಯಿ ದಂಗೆ ಸೃಷ್ಟಿಯಾಗುವಂತ ಒಂದು ಕಾರಣವನ್ನ ಸೃಷ್ಟಿ ಮಾಡ್ತಾರೆ. ಆದ್ರಿಂದ ಹಿಂದೂ ಮುಸ್ಲಿಂ ಗಲಾಟೆಗೆ ಆಸ್ಪದ ಸಾವಿರದ ಎಂಟುನೂರ ಐವತ್ತೇಳರಿಂದ ಶುರುವಾಗಿ ಅದು ಮುಸ್ಲಿಂ ಲೀಗ್ ಮತ್ತು ಕಾಂಗ್ರೆಸ್ ಅಂತ ಹೇಳಿ ಎರಡು ವಿಭಾಗಗಳಾದ್ರೂ ಸಹ ಎಲ್ಲ ನಾವು ಸ್ವಾತಂತ್ರ್ಯಕ್ಕೋಸ್ಕರ ಎಲ್ಲ ಅಣ್ಣ ತಮ್ಮಂದಿರ ರೀತಿ ನಾವು ಹೋರಾಟ ಮಾಡಿ ಸ್ವಾತಂತ್ರ್ಯವನ್ನ ಪಡೆಯುವಂತ ಸಂದರ್ಭ ಬಂದಾಗ ಇಂಗ್ಲಿಷರು ಈ ದೇಶಕ್ಕೆ ಸ್ವಾತಂತ್ರ್ಯ ಕೊಟ್ಟು ಹೋಗ್ಬೇಕಾದ್ರೆ ನಾವು ಈ ದೇಶವನ್ನ ಇಬ್ಬಾಗ ಮಾಡಿ ಮುಸ್ಲಿಮರಿಗೊಂದು ಭಾಗ, ನಿಮ್ಮ ಈ ಒಂದು ಭಾಗ ತಗೊಂಡ್ರೆ ಮಾತ್ರ ನಾವು ಸ್ವಾತಂತ್ರ್ಯ ಕೊಡ್ತೀವಿ ಅಂತ ಹೇಳುವಂತ ಒಂದು ಕಂಡೀಷನ್ ಹಾಕ್ತಾರೆ. ಆ ಕಂಡೀಷನ್ ಹಾಕಿದ್ರ ಫಲವಾಗಿ ಇವತ್ತು ಭಾರತ ಇಬ್ಬಾಗ ಆಗ್ತದೆ, ಅವತ್ತು ಎರಡು ಆಗ್ತದೆ. ಸಾವಿರದ ಒಂಬೈನೂರ ನಲವತ್ತೇಳು ಆಗಸ್ಟ್ ಹದಿನೈದು ಹದಿನಾಲ್ಕನೇ ತಾರೀಕು ರಾತ್ರಿ ಹನ್ನೆರಡು ಗಂಟೆಗೆ ನಮಗೆ ಸ್ವಾತಂತ್ರ್ಯವನ್ನ ಘೋಷಣೆ ಮಾಡ್ತಾರೆ. ಪಾಕಿಸ್ತಾನದಲ್ಲಿ ಆಗಸ್ಟ್ ಹದಿನಾಲ್ಕನೇ ತಾರೀಕು ಸ್ವಾತಂತ್ರ್ಯ ದಿನಾಚರಣೆ ಆಚರಣೆ ಮಾಡಿದ್ರೆ, ಭಾರತದಲ್ಲಿ ಸ್ವಾತಂತ್ರ್ಯ ದಿನಾಚರಣೆಯನ್ನ ಆಗಸ್ಟ್ ಹದಿನೈದನೇ ತಾರೀಕು ನಾವು ಆಚರಣೆ ಮಾಡ್ತೀವಿ. ಅವತ್ತು ಸ್ವಾತಂತ್ರ್ಯ ಬಂದಂತ ದಿನ ಸಾವಿರಾರು ಜನ, ಲಕ್ಷಾಂತರ ಜನ ಬಿಹಾರ ಮತ್ತು ಪಂಜಾಬು ಮತ್ತು ಬಾಂಗ್ಲಾ ಗಡಿಯಲ್ಲಿ ಲಕ್ಷಾಂತರ ಜನ ಸಾವನ್ನ ಅನುಭವಿಸ್ತಾರೆ. ಕಾರಣ, ಆ ಗಡಿಯನ್ನ ನಿರ್ಣಯ ಮಾಡುವಾಗ ನಾವು ಇದ್ ಕಡೆ ನೀವು ಇದ್ ಕಡೆ ಅನ್ನೋ ಒಂದು ಭಾಗ ಮಾಡಿದಾಗ ಸಾವಿರಾರು ಜನ ಸಾಯ್ತಾರೆ. ಆ ಸಾವು ನೋವಿನ ಇದು ಹೇಳೋದಕ್ಕಾಗಲ್ಲ. ಅಂತ ಸಾವನ್ನ ಅನುಭವಿಸಿ ಈ ದೇಶಕ್ಕೋಸ್ಕರ ದುಡಿದಂತ, ತ್ಯಾಗವನ್ನ ಮಾಡಿದಂತ, ಬಲಿದಾನ ಮಾಡಿದಂತ ಜನಗಳನ್ನ ನಾವು ಸ್ಮರಿಸುತ್ತಾ ಈ ಶುಭ ಸಂದರ್ಭದಲ್ಲಿ ನೀವೆಲ್ಲ ಸೇರಿ ಈ ಕಾರ್ಯಕ್ರಮವನ್ನು ಆಚರಣೆ ಮಾಡ್ತಾ ಇದ್ದೀರಾ. ಇವತ್ತು ನಾವು ಅಂಚೆಪಾಳ್ಯ ಶಾಲೆಯನ್ನ ನೋಡಿದ್ರೆ ಸಂತೋಷ ಆಗ್ತದೆ. ಯಾವುದೇ ಒಂದು ಊರು, ಯಾವುದೇ ಒಂದು ಗ್ರಾಮ ಅಭಿವೃದ್ಧಿ ಆಗ್ಬೇಕಾದ್ರೆ ಆ ಗ್ರಾಮದ ಏಳಿಗೆಗಾಗಿ ದುಡಿದಂತ ವ್ಯಕ್ತಿಗಳು ಇಂಪಾರ್ಟೆಂಟ್ ಆಗ್ತಾರೆ. ಈ ಅಂಚೆಪಾಳ್ಯ ಇವತ್ತು ಈ ಅಭಿವೃದ್ಧಿ ಹಂತಕ್ಕೆ ಬಂದಿದೆ ಅಂದ್ರೆ ನಮ್ಮ ಮಾಜಿ ಅಧ್ಯಕ್ಷರಾದಂತ ಚಿಕ್ಕರಾಜರವರ ಒಂದು ಶ್ರಮ ನಿಜವಾಗೂ ನಾವು ಶ್ಲಾಘನೀಯ ಪಡಬೇಕು ಈ ಸಂದರ್ಭದಲ್ಲಿ. ಯಾಕೆ ಅಂದ್ರೆ ಅವರು ಅವಿರತವಾಗಿ ಏನೇನು ಅಭಿವೃದ್ಧಿ ಕಾರ್ಯಗಳಾಗಬೇಕು ಅಂಚೆಪಾಳ್ಯ ಗ್ರಾಮಕ್ಕೆ ಮತ್ತು ಈ ಶಾಲೆಗೆ ಅಂತ ಹೇಳಿ ಗುರುತಿಸಿ ಅವರು ಇದನ್ನ ಅಭಿವೃದ್ಧಿ ಮಟ್ಟಕ್ಕೆ ತಂದಿದ್ದಾರೆ. ಅವರಿಗೆ ಈ ಸಂದರ್ಭದಲ್ಲಿ ನಾವು ಒಂದು ಧನ್ಯವಾದಗಳನ್ನು ಹೇಳಕ್ ಪಡ್ತೀನಿ. ಮತ್ತು ಮಾಜಿ ಉಪಾಧ್ಯಕ್ಷರಾದಂತ ನಾವು ಅಧ್ಯಕ್ಷರಾದಂತ ನಮ್ಮ ರಾಮಕೃಷ್ಣರವರು ಅವರು ಸಹ ಈ ಪಂಜ ಈ ಒಂದು ಶಾಲೆಗೆ ಹೆಚ್ಚಿನ ಒಂದು ಆದ್ಯತೆಯನ್ನ ಕೊಟ್ಟಿದ್ದಾರೆ. ಮತ್ತು ಎಲ್ಲ ನಮ್ಮ ಅಂಚೆಪಾಳ್ಯ ಗ್ರಾಮದ ಎಲ್ಲ ಸದಸ್ಯರುಗಳು ಸಹ ಒಂದು ಒಕ್ಕೊರಲಿನಿಂದ ಒಗ್ಗಟ್ಟಿನಿಂದ ಈ ಮಾಡಿದ್ರಿಂದ ಈ ಕಾರ್ಯಕ್ರಮ ಇಷ್ಟು ಅದ್ದೂರಿಯಾಗಿ ಬರ್ತಾ ಇದೆ. ಇವತ್ತು ನಾವೇನು ಈ ಕಾರ್ಯಕ್ರಮಕ್ಕೆ ಅಧ್ಯಕ್ಷರಾದಂತಹ ನಮ್ಮ ದೇವರಾಜರವರು, ನೂತನವಾದಂತಹ ಅಧ್ಯಕ್ಷರಾದ ದೇವರಾಜರವನ್ನ ಮತ್ತು ನನ್ನನ್ನ ಮತ್ತು ನರಸಿಂಹಮೂರ್ತಿ ಅವರನ್ನ ಮತ್ತು ಕೃಷ್ಣಪ್ಪನವರನ್ನ ಹಾಗೂ ಇನ್ನೂ ಅನೇಕ ಜನ ಮಹನೀಯರನ್ನ ಇಲ್ಲಿ ಕರೆಸಿ ಈ ಒಂದು ಕಾರ್ಯಕ್ರಮದಲ್ಲಿ ನಾವು ಮಾತಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀರಾ. ನಿಮ್ಮೆಲ್ಲರಿಗೂ ಈ ಸಂದರ್ಭದಲ್ಲಿ ನಾನು ಧನ್ಯವಾದಗಳು ಹೇಳ್ತೀನಿ. ಇದೇ ರೀತಿ ನಾವೆಲ್ಲ ಒಗ್ಗಟ್ಟಾಗಿ ಭಾರತ ದೇಶಕ್ಕೆ ಏನು ಸ್ವಾತಂತ್ರ್ಯ ಬಂದಿದೆಯೋ ಅದನ್ನ ನಾವು ಇನ್ನ ಉತ್ತಮ ರೀತಿಯಲ್ಲಿ ಕಾಪಾಡಿಕೊಂಡು ಹೋಗೋಣ ಅಂತ ಹೇಳಿ ನನ್ನ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್.